ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ದ್ವಿಚಕ್ರ ವಾಹನಗಳದ್ದೇ ದರ್ಬಾರ್. ಹೌದು, ಚಳ್ಳಕೆರೆ ನಗರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆವರಣ ಈಗ ದ್ವಿಚಕ್ರ ವಾಹನಗಳ ನಿಲ್ದಾಣವಾಗಿ ಮಾರ್ಪಟ್ಟಿದೆ. ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ, ಪಕ್ಕದಲ್ಲಿ ಹಾಗೂ ರಸ್ತೆ ಅಕ್ಕಪಕ್ಕದಲ್ಲಿ ಎಲ್ಲಿ ನೋಡಿದರೂ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿ ತುರ್ತು ವಾಹನಕ್ಕೂ ಸಹ ದಾರಿ ಸಿಗದಂತಾಗಿದೆ. ಇದರಿಂದಾಗಿ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಹಾಗೂ ರೋಗಿಯ ಜೊತೆ ಬರುವ ಸಹಾಯಕರಿಗೆ ಕುಳಿತುಕೊಳ್ಳಲು ಸಹ ಜಾಗವಿಲ್ಲದಂತಾಗಿದೆ. ಈ ಕುರಿತಂತೆ ಈಗಾಗಲೇ ಶಾಸಕರು ಸಹ ಸಾಕಷ್ಟು ಬಾರಿ ಖಾಸಗಿ ಬಸ್ ನಿಲ್ದಾಣದ ಕೆಳಗೆ ದ್ವಿಚಕ್ರ ವಾಹನಗಳನ್ನು ನಿಲುಗಡೆ ಮಾಡಿ ಎಂದು ತಿಳಿಸಿದ್ದಾರೆ. ಆದರೂ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ವಾಹನಗಳನ್ನು ತಂದು ನಿಲ್ಲಿಸಿ ಅಲ್ಲಿ ತುರ್ತು ವಾಹನಕ್ಕೆ ಅಡ್ಡಿಪಡಿಸಲಾಗ್ತಿದೆ. ಇದು ಆಸ್ಪತ್ರೆ ಆವರಣವಲ್ಲ, ದ್ವಿಚಕ್ರ ವಾಹನಗಳ ನಿಲುಗಡೆ ಸ್ಥಳವಾಗಿದೆ ಎಂದು ಪ್ರಶಾಂತ್ ನಾಯಕ್ ಆರೋಪಿಸಿದ್ದಾರೆ. Bhavanesh Achar, N K S T V four news bureau, Challakere.
ಮುಖ್ಯ ವೃತ್ತದಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆ ಇರುವಂಥದ್ದು ರೋಗಿಗಳ ಯೋಗಕ್ಷೇಮಕ್ಕಾಗಿ ಮತ್ತು ಆರೋಗ್ಯಕ್ಕಾಗಿ. ಆದರೆ ಇಲ್ಲಿ ಯಾವ ಯಾವುದೇ ತುರ್ತು ವಾಹನಗಳು ಹೋಗ್ಲಿಕ್ಕೆ ಸ್ಥಳಾವಕಾಶ ಇಲ್ಲ. ಅಷ್ಟೊಂದು ದ್ವಿಚಕ್ರ ವಾಹನಗಳು ಎಲ್ಲಂದ್ರಲ್ಲೇ ನಿಲ್ಲಿಸಿ ಇಲ್ಲಿ ಓಡಾಡ್ತಕ್ಕಂಥ ರೋಗಿ ರೋಗಿಯ ಪಾದಚಾರಿಗಳಿಗೆ, ಆಮೇಲೆ ವಾ ಇತರೆ ಬರ್ತಕ್ಕಂಥ ವಾಹನಗಳಿಗೆ, ಆಮೇಲೆ ತುರ್ತು ವಾಹನಗಳಿಗೆ ತುಂಬ ತೊಂದರೆ ಆಗಿದೆ. ಇದರ ಮುಂದ್ಗಡೆ ಇರ್ತಕ್ಕಂಥ ಖಾಸಗಿ ವಾಹನದ ಕೆಳ ಕೆಳಮಹಡಿಯಲ್ಲಿ ಆ ವಾಹನ ವಾಹನ ನಿಲುಗಡೆಯಿಂದ ಜಾಗ ಮೀಸಲಿಟ್ಟಿದ್ರೂ ಕೂಡ ಯಾವುದೇ ಸಾರ್ವಜನಿಕರು ಅಲ್ಲಿ ಹೋಗಿ ವಾಹನಗಳನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಅಲ್ಲಿ ಆಗ್ತಾ ಇಲ್ಲ. ಆ ಅಲ್ಲಿ ನೆರಳಿನ ವ್ಯವಸ್ಥೆ ಕೂಡ ಇದೆ, ಜಾಗನೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನಿಲ್ಲಿಸದೆ ಇಲ್ಲಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಈ ಬರ್ತಕ್ಕಂಥ ರೋಗಿಗಳಿಗೆ ಸಾಕಷ್ಟು ತೊಂದರೆ ಆಗೋ ರೀತಿಯಲ್ಲಿ ಎಲ್ಲಂದ್ರಲ್ಲೇ ಆಸ್ಪತ್ರೆ ಮುಂಭಾಗ, ಆಸ್ಪತ್ರೆ ಎಡಭಾಗ, ಆಸ್ಪತ್ರೆ ಇನ್ ಆಸ್ಪತ್ರೆ ಹಿಂಭಾಗದಲ್ಲಿರ್ತಕ್ಕಂಥ ಮಕ್ಕಳ ಆಸ್ಪತ್ರೆ ಜಾಗ ಎಲ್ಲೆಲ್ಲೂ ಕೂಡ ಓಡಾಡ್ಲಿಕ್ಕೆ ಆಗ್ತಿಲ್ಲ. ಅಷ್ಟೊಂದು ವಾಹನಗಳ ಭರಾಟೆ ಜಾಸ್ತಿ ಆಗಿದೆ. ಆದ ಆದ್ರೆ ಇದಕ್ಕೆ ಯಾಕೆ ಇಲ್ಲಿರ್ತಕ್ಕಂಥ ಈ ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಯಾಕೆ ಗಮನ ಹರಿಸಿಲ್ಲ, ಯಾಕೆ ಇದ್ರ ಕಡೆ ಗಮನ ಗಮನ ಹರಿಸಿಲ್ಲ? ಈ ಇದರೆಲ್ಲ ತೊಂದರೆಯನ್ನ ಇಲ್ಲಿ ಬರ್ತಕ್ಕಂಥ ರೋಗಿಗಳು ಅನುಭವಿಸ್ತಾ ಇದ್ದಾರೆ. ಮಾನ್ಯ ಆ ಅಧಿಕಾರಿ ವರ್ಗದವರೇ, ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ತಾಲೂಕು ಆಸ್ಪತ್ರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಯವರೇ, ಅತಿ ಶೀಘ್ರವಾಗಿ ಇಲ್ಲಿ ಇಲ್ಲಿ ಎಲ್ಲಂದ್ರಲ್ಲಿ ನಿಲ್ಲಿಸ್ತಕ್ಕಂಥ ವಾಹನಗಳನ್ನ ತೆರವುಗೊಳಿಸಿ ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಸ್ಥಳಾವಕಾಶ ಮಾಡ್ಕೊ ಮಾಡ್ಕೊಡ್ಬೇಕಂತೇಳಿ ನಾನು ಚಳ್ಳಕೆರೆ ತಾಲೂಕಿನ ನಾಗರಿಕ ಪರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಹೃತ್ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಪಿಲ್ಲಳ್ಳಿ ಸಿ ಚಿತ್ರಲಿಂಗಪ್ಪ, ಸಾಮಾಜಿಕ ಹೋರಾಟಗಾರರು, ಚಳ್ಳಕೆರೆ.